ಇಲ್ಲ ಹಾಕೊಂಡ್ರೆ bheema post ನೋಡಿ ಇಲ್ಲಿ ಯಾರೋ ಆಟೋದವರು. bheema post ಹಾಕೊಂಡ್ರೆ thanks. Thank you. 9ನೇ ತಾರೀಕು ನೋಡಿ.
ನಿಮ್ಮ ಹೆಸರು ಹೇಳಿದ ತಕ್ಷಣ ವರ್ಕೌಟು, ಬಾಡಿ, ಫಿಟ್ನೆಸ್ಸು ಅದೆಲ್ಲ ನೆನಪಾಗುತ್ತೆ.
ಹಾಂ ಹಾಂ
ಯಾವಾಗಾರು ಒಂದು ನಿಮ್ಮ ಲೈಫ್ ಟೈಮಲ್ಲಿ ಯಾವಾಗಾದ್ರು ನಿಮ್ಮ ಬಾಡಿ ನಿಮ್ಮನ್ನು ನನ್ನ ಕಂಟ್ರೋಲ್ ತಪ್ತಾ ಇದೆ ಮೀನ್ಸ್ ಅಂದರೆ ನಾನು ಸರಿಯಾಗಿ ವರ್ಕೌಟ್ ಮಾಡ್ತಾಯಿಲ್ಲ.
ಹ್ಞೂ ಹಾಂ ಹ್ಞೂ
ಈಗ ವಿರಾಟ್ ಕೊಹ್ಲಿನೂ ಒಂದು ಯಾವುದೋ ಇಂಟರ್ವ್ಯೂದಲ್ಲಿ ಏನೋ ಹೇಳ್ತಾ ಇದ್ರು, ಅಂದರೆ ಒನ್ ಟೈಮಲ್ಲಿ ನಂಗೆ ಯಾಕೋ ನಾನು ತುಂಬ ದಪ್ಪ ಆಗಿದ್ದೀನಿ ಅಂತ ಅನಿಸ್ತು, ಆವಾಗ ನಾನು ಡಿಸೈಡ್ ಮಾಡಿದೆ ಕನ್ನಡಿ ಮುಂದೆ ನಿಂತು ಇಲ್ಲ ಗುರು ಚೇಂಜ್ ಆಗಬೇಕು ಅಂತ ಅಂತ ಆ ಥರದ್ದೇನೋ ಹೇಳಿದ್ರು.
ಹಾಂ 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 ಎಸ್ ಹೌದು.
ನಿಮಗೆ ಸರ್ ಎಷ್ಟೇ ವರ್ಕೌಟ್ ಮಾಡಿದ್ರು ಒಂದು ಟೈಮಲ್ಲಿ ಏನಾದರೂ ಇಲ್ಲ ಏನೋ ಬಾಡಿ ಮಿತಿ ಮೀರಿ ಹೋಗ್ತಾ ಇದೆ ಆ ಥರದ್ದು ಏನಾದರೂ?
ಆಯ್ತಾಯ್ತು. ಅಮ್ಮ ತೀರೋದಾಗ
ಹಾಂ ಹಾಂ
ತುಂಬ ಅಪ್ಸೆಟ್ ಆಗಿದೆ.
ಓಕೆ.
ಅವಾಗ ವೀರಸಿಂಹಾರೆಡ್ಡಿ ಸಿನಿಮಾ ಮಾಡಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಷ್ಟೊತ್ತಿಗೆ ತುಂಬ ಹೊಟ್ಟೆ ಎಲ್ಲ ಹಿಂಗಾಗ್ಬಿಡ್ತು.
ಹ್ಞೂ ಹ್ಞೂ
ನಾನು ಹಂಗೆ ಒಂದ್ಸರಿ ಎದ್ದು
ಹ್ಞೂ
ಕನ್ನಡಿ ನೋಡಿ ಹತ್ಕೊಂಬಿಟ್ಟೆ.
Okay okay.
ನಾನಿದಲ್ವಲ್ಲ ಆ್ಯಕ್ಚುಲಿ, ಯಾಕೆ ಹಿಂಗೆ ಆಗೋಗಿದ್ದೀನಿ, ಹಿಂಗೆ ಆಗಬಾರ್ದಲ್ವ ಅಂಥೇಳಿ
ಹೌದು ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಅವತ್ತು ಸ್ಟಾರ್ಟ್ ಮಾಡಿದೆ. ಇಲ್ಲ ಇಲ್ಲ, ಆಗದೇ ಇರೋ ಕೆಲಸ ಇದು ಅಂಥೇಳಿ
ಹ್ಞೂ ಓಕೆ ಓಕೆ.
ಅವತ್ತಿಂದ ತಿನ್ನೋ ವಿಷಯದಲ್ಲಿ ತುಂಬ ಕಂಟ್ರೋಲ್ ಮಾಡಿ ಎಲ್ಲ ತಂದ್ಬಿಟ್ಟೆ, ಲಿಮಿಟೇಷನ್ಸ್ ತಂದ್ಬಿಟ್ಟೆ.
ಹ್ಞೂ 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 ಓಕೆ.
ಸೊ ಆಮೇಲೆ ಆ್ಯಸ್ it is ವರ್ಕೌಟ್ ಮಾಡ್ತಿರಲಿಲ್ಲ, ವಾಕಿಂಗ್ ಮಾಡ್ತಿರ್ಲಿಲ್ಲ.
ಹ್ಞೂ ಓಕೆ.
ಆಮೇಲೆ ಒಂದು ದಿವಸ ಹತ್ಕೊಂಡು ಕೂತ್ಕೊಂಡು ಅಲ್ಲ ಇನ್ನು ಅಷ್ಟೇನು ಓದ್ ತಾಯಿ ತಂದೆ ಸಿಕ್ಕಲ್ಲ,
ಹ್ಞೂ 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 ಹ್ಞೂ
ಅವ್ರು ಬಿಟ್ಟೋಗೋದೇ ನಮ್ಮನ್ನು, ಮುಂದೆ ಕೆಲಸ ನೋಡು ಅಂಥೇಳಿ ಶುರು ಮಾಡಿ ಈಗ ಕಂಟ್ರೋಲ್ ತೊಗೊಂಬಿಟ್ಟೆ ಬಾಡಿನ.
ಹ್ಞೂ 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 ಹ್ಞೂ
ಹ್ಞೂ
ನಾ ಇವತ್ತು ನಿಮ್ಮ ಇಂಟರ್ವ್ಯೂ ಮಾಡ್ತೀನಿ ಅಂತ ಇತ್ತಲ್ಲ, ನಿನ್ನೆ ಸುಮ್ಮನೆ ಯೂಟ್ಯೂಬಲ್ಲಿ ಭೀಮದೆಲ್ಲ ನೋಡಿದ್ವಿ, ಬಟ್ ಆದ್ರೂ ಒಂದ್ಸಲ ಮತ್ತೆ ನೋಡ್ತಾ ಇದ್ದೆ.
ಹಾಂ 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 ಆಮ.
ದುನಿಯಾ ಸಿನಿಮಾ ಹಾಕ್ಕಂಡೆ ಸರ್, ಇವತ್ತಿಗೂ ಅಳು ಬರುತ್ತೆ ಸರ್ ಅದು ತಾಯಿ ಸೆಂಟಿಮೆಂಟು. ಫಸ್ಟು 10-15 ಮಿನಿಟ್ಸ್ ಐತಲ್ಲ, ಆ BGM, ನಿಮ್ಮ ಆ್ಯಕ್ಟಿಂಗು, ಯಪ್ಪ ಏನು ಆ್ಯಕ್ಟಿಂಗ್ ಗುರು ಅಂತ ಅನ್ಸ್ಬಿಡುತ್ತೆ. ಅದೊಂದು ಇನೋಸೆನ್ಸು ದೇವರಾಣೆ ಸೂಪರಾಗಿ ಇವತ್ತಿಗೂ ನಿನ್ನೇನು ಅಳು ಬರೋ ಸೀನ್ ಅದು,
ಅಯ್ಯೋ ದೇವ್ರೆ. ಹಾಂ ಹಾಂ ಆಮ ಆಮ ಹಾಂ
ತುಂಬ ಚೆನ್ನಾಗಿತ್ತು ಸರ್. ಸರ್ ನಿಮಗೆ ನೀವು ಮಾಡಿರೋದ್ರಲ್ಲಿ ಆ ಥರ ಯಾವ್ದಾದ್ರು ಸಿನಿಮಾ ಇವತ್ತಿಗೂ ಹೋಗಿ ಹಿಂದೆ ಹೋಗಿ ನೋಡೋದು, ಅವಾಗವಾಗ ನೋಡ್ತಾ ಇರೋದು ಆ ಕ್ಲಿಪ್ಪಿಂಗ್ಸು ಅಂದರೆ ಯಾವ ಸಿನಿಮಾ ಏನಾದ್ರು ನೋಡ್ತೀರಾ ಆ ಥರ ಹಳೆಯ ಸಿನಿಮಾಗಳು ಯಾವ್ದಾದ್ರು ನೀವು ಮಾಡಿದ್ದು?
ಹಾಂ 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 ಹ್ಞೂ ಇಲ್ಲ, ನನಗೆ ನಾನೇ ನೋಡೋಕ್ಕೊಂಥರ ಸಮ್ಟೈಮ್ಸ್
ಹ್ಞೂ ಹ್ಞೂ ನಮಗೂ ಹಂಗೆ ಆಗುತ್ತೆ, ನಾವು ವಿಡಿಯೋ ಮಾಡಿದ್ದು ಹಳೆ ವಿಡಿಯೋ ನೋಡೋಕ್ಕೆ ಗುರು ಏನು ಗುರು ಹಿಂಗೆ ಮಾತಾಡಿದ್ಯಾ ಅಂತ ನಮಗೆ ನಾವೇ ಬೈಕ್ ಅಂತೀವಿ.
ಸಮ್ಟೈಮ್ಸ್ ನೋಡ್ತೀನಿ.
ಹಾಂ Okay sir. Sir ಈಗ ನೀವು ತೆಲುಗು ಸಿನಿಮಾ ಹೇಳಿದ್ರಲ್ಲ,
ಹಾಂ
ಬೇರೆ ಭಾಷೆಯಲ್ಲಿ ಸಿನಿಮಾ ಮಾಡೋದು ಹೆಂಗಿರುತ್ತೆ, ಅದ್ರ ಜೊತೆಗೆ ಕೆಲವು ಕಮೆಂಟ್ಸು ಬರುತ್ತೆ.
ಹಾಂ ಹಾಂ ಹಾಂ
ನಮ್ಮ ಹೀರೋಗಳು ಬೇರೆ ಭಾಷೆಯಲ್ಲಿ ಹೋಗಿ ಯಾಕೆ ಮಾಡಬೇಕು, ಅಲ್ಲಿ ಯಾಕೆ ವಿಲನ್ ಆಗಬೇಕು, ಅಲ್ಲಿರೋ ಹೀರೋ ಹತ್ರ ಯಾಕೆ ಒದೆ ತಿನ್ನಬೇಕು ಅನ್ನೋದೆಲ್ಲ.
ಹಾಂ ಹಾಂ ಹಾಂ.
ಸೊ ಅದನ್ನು ಹೇಗೆ ನೀವು ಇದು ಮಾಡ್ತೀರಿ ಸರ್, ಉತ್ತರಿಸ್ತೀರ ಅದಕ್ಕೆ?
ಅಪ್ಪ ಈಗ ಹೌದು, ಅವ್ರು ಹೇಳ್ತಿರೋ ಪಾಯಿಂಟು ನಿಜ.
ಅಂದರೆ ಕೆಲವೊಬ್ಬರಿಗೆ ಸರ್ ನಮ್ಮ ಹೀರೋ ಅಂದರೆ ನಮ್ಮ ಅವ್ರು ಹಂಗೆ ಇರಬೇಕು, ಅವರು ಇದು ಮಾಡಬಾರ್ದು ಅಂದ್ರೆ ಅವ್ರಿಗೆ ಒಂದು ಪರ್ಸ್ನಲ್ ತಗೊಂಡಾಗ ಸರ್.
ಹಾಂ, ಕರೆಕ್ಟ್ ಕರೆಕ್ಟು, ನಿಜ ನಿಜ. ಅದು ಈಗ ನಾವು ಬಾಲಯ್ಯ ಅವರು,
ಹ್ಞೂ ಹ್ಞೂ ಹ್ಞೂ
ಅವ್ರ ಏಜ್ ಏನು, ಅವ್ರ ಎಕ್ಸ್ಪೀರಿಯನ್ಸ್ ಏನು, ಹಾಂ, ನನಗೆ ಪರ್ಸ್ನಲಿ ಅನಿಸಿದ್ದು ಆಯಿತಾ, ಅಂತ ಅವ್ರ ಜೊತೆ ಮಾಡಿದ್ದಕ್ಕೆ ಸಾರ್ಥಕನಪ್ಪ ಅಂತ.
ಹೌದು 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 ಹೌದು. ಹ್ಞೂ ಹ್ಞೂ ಕರೆಕ್ಟ್.
ನಾನು ಅಲ್ಲಿ ಹೋಗಿ ನೋಡಿದಾಗ ಅವ್ರಿಗಿರೋ ಒಂದು ಡಿಸಿಪ್ಲಿನ್ ಕಲಿತೆ.
ಹ್ಞೂ ಹ್ಞೂ Okay okay.
ಏನು ಡಿಸಿಪ್ಲಿನ್ ಅಂದರೆ, ಅಗೇನ್ the time sense.
ಹ್ಞೂ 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 ಹ್ಞೂ
ನನಗೊಂದು ಅನ್ನಿಸ್ತು, ಇದ್ದರೆ ಆ ಮನುಷ್ಯನ ಏಜಲ್ಲೂ ಕೂಡ ಈ ಟೈಮ್ ಸೆನ್ಸಲ್ಲಿ ಇರಬೇಕು ಅಂತ.
ಓಕೆ. ಹಾಂ ಹಾಂ ಹ್ಞೂ
ನೀವು ನಂಬಲ್ಲ, ಒಬ್ಬ 20 ವರ್ಷದ ಹುಡುಗ
ಓಕೆ.
ಹೆಂಗಿರ್ತಾನೆ ಆ ಟೈಮು, ಆ ಡಿಸಿಪ್ಲಿನು, ಅದು ಇವತ್ತು ಅವರಲ್ಲಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
6 ಗಂಟೆ ಅಂದರೆ 6 ಗಂಟೆಗೆ ಅಲ್ಲಿ ಇರ್ತಾರೆ.
Okay okay.
ನಾನು ಕಲ್ತಿದ್ದು ನನಗೆ ಅನ್ನಿಸ್ತು, ಏಯ್ ಮಾಡಿದ್ರೆ ಹಿಂಗೆ ಮಾಡ್ಬೇಕ್ರಿ ಕೆಲಸದಲ್ಲಿ, ಆ ಏಜ್ಗೂ ಆ ಫೇಮ್ ಇದ್ದು ಅಲ್ವಾ, ನಾನು ಹಿಂಗೆ ಇರಬೇಕು ನನಗನ್ನಿಸ್ತಪ್ಪ.
ಹ್ಞೂ ಹ್ಞೂ ಹೌದು ಹೌದೌದು. ಹ್ಞೂ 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 ಹ್ಞೂ
ಆಮೇಲೆ ತುಂಬ ದೊಡ್ಡ ದೊಡ್ಡವರು, ನಾವೇನೋ ಚಿಕ್ಕ ಹುಡುಗರ ಜೊತೆ ಮಾಡಿದ್ರೆ ಅದು ಹೌದು ಒಪ್ಕೋತೀನಿ.
ಓಕೆ ಓಕೆ.
ಅದ್ಬಿಟ್ಟು ಆ ಲೆಜೆಂಡ್ಗಳ ಜೊತೆ ಮಾಡಿದಾಗ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅನ್ನೋದು.
ಹ್ಞೂ ಹ್ಞೂ ಅಂದರೆ ಆ್ಯಸ್ ಎ ಆರ್ಟಿಸ್ಟಾಗಿ ನಿಮಗೂ ಡ್ರೀಮ್ ಇರುತ್ತೆ ಅನಿಸುತ್ತೆ, ಇಂಥವ್ರ ಜೊತೆ ಮಾಡಬೇಕಂತ.
ಹೌದು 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 ಹೌದು. ಈಗ ಆ ಕಾಲೇಜಲ್ಲಿ
ಹ್ಞೂ
ಲೆಕ್ಚರರ್ಗಳ ಜೊತೆ ಪಾಠ ಕೇಳೋದು ಬೇರೆ, ಪ್ರೊಫೆಸರ್ಗಳ ಜೊತೆ ಪಾಠ ಕೇಳೋದು ಬೇರೆ
ಓಕೆ. <laughs>
ಅಲ್ವಾ?
ಹೌದು ಹೌದು ಹೌದು.
ಸೊ ಅದು ಡಿಫರ್ ಆಗತ್ತೆ ಯಾವಾಗ್ಲೂ.
ಹ್ಞೂ ಆ ಎಕ್ಸ್ಪೀರಿಯನ್ಸು ಜೊತೆಗಿರೋದು ಏನೋ ಕಲಿಸ್ಬಿಡುತ್ತೆ ಲೈಫಿಗೆ, ತುಂಬ ಆ್ಯಡ್ ಆನ್ ಆಗುತ್ತೆ.
ಹೌದು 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 ಹೌದು.
ಅಂದರೆ ಅದನ್ನು ಒಂದು ಸಿನಿಮಾ ಒಂದು ಆಫರ್ ಅನ್ನೋಕ್ಕಿಂತ ಕಲಿಯೋದು ತುಂಬ ಇರುತ್ತೆ.
ಒಂದು ಪಾಠ ಅಂದ್ಕೊಂಡು ಹೋಗ್ಬೇಕು, ಲೈಕ್ ನಮಗೆ ನಮ್ಮ ಪ್ರೊಫೆಷನ್ಗೆ ಒಂದು ಪಾಠ ಅಂದ್ಕೊಂಡು ಹೋಗ್ಬೇಕಷ್ಟೇ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
Hello sir, good morning. Good morning, good sir. ಇಲ್ಲೇ ಹೋಗ್ಬಿಡಮ್ಮ ರೈಟ್ಗೆ.
ಸೊ ಈಗ ಸರ್, ಈಗ sir present Kannada industry ಲಾಸ್ಟ್ ಟೈಮ್ ನಾವು ತೊಗೊಂಡ್ರು ಸಲಾಗ ಬಂದಿದ್ದ ಟೈಮಲ್ಲೂ ಕೋವಿಡ್ ಎಲ್ಲ ಬಂದಿತ್ತು, ಸಿನಿಮಾಗಳು ಓಡ್ತಾ ಇಲ್ಲ ಥಿಯೇಟ್ರಲ್ಲಿ, ಜನ ಬರ್ತಾರೋ ಇಲ್ಲೋ ಅನ್ನೋ ಟೈಮಲ್ಲಿ ಕರೆಕ್ಟಾಗಿ ಸಲಾಗ ಬಂತು.
ಹಾಂ ಹಾಂ ಹ್ಞೂ ಹಾಂ
ಒಂದು ಎಲ್ಲ ಸಿನಿಮಾಗೂ ಒಂದು ಓಪನ್ ಮಾಡಿಕೊಡ್ತು, ಇಲ್ಲ ಜನ ಬರ್ತಾರೆ ಅಂತ.
ಹೌದು ಹಾಂ
ಇದೂ ಅದೇನೋ ಭೀಮಾಗೂ ಅದೇ ಥರದ್ದೊಂದು ಸಿಚುವೇಶನ್ನು, ಜನ ಬರ್ತಾ ಇಲ್ಲ ಅಂತ ಎಲ್ಲರೂ ಮಾತಾಡ್ತಿರೋ ಟೈಮಲ್ಲಿ bheema ಬರ್ತಾ ಇದೆ, ಎಲ್ಲರ ಕಣ್ಣು bheema ಮೇಲೆ ಇದೆ ಸರ್.
ಹೌದು ಹೌದು ಹಾಂ
ಆಗಸ್ಟ್ಗೆ bheema ನಮಗೊಂದು ದಾರಿ ಮಾಡಿಕೊಡುತ್ತೆ, ಅಥವಾ ಈ ಸಿನಿಮಾದ ರಿಸಲ್ಟು ನಿಮ್ಗಲ್ಲ ತುಂಬ ಸಿನಿಮಾಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಹಾಂ ನಿಜ ನಿಜ.
ಸೊ ಸರ್ ಅದ್ರ ಬಗ್ಗೆ.
ಅದು ಒಂದು ಕಡೆ ಭಯ ಬಂದ್ಬಿಟ್ರದು ನಮಗೆ.
ಹ್ಞೂ ಹ್ಞೂ
ಏನಯ್ಯ ನಮ್ಮ ಪಾಡಿಗೆ ನಾವು ಪಿಕ್ಚರ್ ಮಾಡಿದ್ರೆ ಇದ್ಯಾವುದೋ ಒಂದು ಬೇರೆನೇ ಜವಾಬ್ದಾರಿ ನಮ್ಮ ಮೇಲೆ ಬಂತಲ್ಲ, ಇಂಡಸ್ಟ್ರಿಲಿ ಸಿನಿಮಾ ಹೋಗ್ತಾ ಇಲ್ಲ, bheema ಅನ್ನೋ ಸಿನಿಮಾ ಓಪನ್ ಮಾಡಿಸುತ್ತೆ ಅನ್ನೋದು ಹೆಂಗಾಗ್ಬೇಡ ಹೇಳಪ್ಪ.
ಹಾಂ ಹ್ಞೂ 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 ಹ್ಞೂ
ಈಗ ಏನೋ ಒಂದು ಎಕ್ಸ್ಟ್ರಾ ಜವಾಬ್ದಾರಿನ bheema ಬಲಶಾಲಿ ಅಂತ ಹೊರಿಸಿದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಆಯಿತು, ಆ ಮಹಾಭಾರತದಲ್ಲಿ bheema ಗೆದ್ದಂಗೆ 9ನೇ ತಾರೀಕು bheema ಗೆದ್ದುಬಿಡ್ತಾನೆ.
ಹಾಂ ಹ್ಞೂ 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 ಈಗ ನೆಕ್ಸ್ಟು ಸರ್, ಈಗ 9ನೇ ತಾರೀಕು ರಿಲೀಸು, ನೆಕ್ಸ್ಟ್ ಪ್ಲ್ಯಾನ್ಸ್ ಎಲ್ಲ ಹೆಂಗಿದೆ, ಏನೇನು ಮಾಡ್ಬೇಕಂತ ಇನ್ನೂ ರೀಚ್ ಮಾಡ್ಸೋಕೆ ಜನಕ್ಕೆ?
ಸೊ ಹಂಗಾಗಿ ನನಗೆ ಭಯ ಇಲ್ಲ. ಹಾಂ ಅಮ್ಮ, ಅದೇ ಅದೇ ಎಲ್ಲ ಥರ ಯೋಚನೆ ಮಾಡ್ತಾ ಇದ್ದೀವಿ, ಎಲ್ಲರನ್ನೂ ಕೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಕೇಳಿ ಏನೇನು ಮಾಡೋಣ, ಇನ್ನೂ ರೀಚ್ ಮಾಡೋಕೆ ಏನು ಮಾಡೋಣ, ಆಫ್ಟರ್ the release ಕೂಡ ಏನು ಮಾಡೋಣ, ಇದೆಲ್ಲ ತುಂಬ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹ್ಞೂ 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 ಸರ್, ಒಂದು ಇಂಟರ್ವ್ಯೂದಲ್ಲಿ ನೋಡಿದೆ ರೀಸೆಂಟಾಗಿ, ನೀವು ಹೇಳಿದ್ರಿ ನನಗೆ ಲಾಯರ್ ರೋಲ್ ಮಾಡ್ಬೇಕಂದ್ರೆ ತುಂಬ ಆಸೆ ಇದೆ ಅಂತ.
ಅಪ್ಪ. ಹಾಂ ಹಾಂ ಹೌದೌದು ಹೌದು
ಅದು ನಾನು ಕಮ್ಮಿ ಸರ್ ಕೇಳಿದ್ದು ಆರ್ಟಿಸ್ಟ್ ಹತ್ರ.
ಹೌದು
ನಾನು ಪೌರಾಣಿಕ ಮಾಡಬೇಕು ಅಂತಾರೆ ಅಥವಾ ಏನೋ ಮಾಡ್ಬೇಕಂತಾರೆ, ಲಾಯರ್ ರೋಲ್ ಮಾಡ್ಬೇಕಂತ ಅನ್ಸಿದ್ದು ನನಗೆ ಫಸ್ಟ್ ಟೈಮ್ ಕೇಳಿದ್ದು.
ಹೌದು ಹೌದು ಹೌದು.
ಯಾಕೆ ಸರ್ ನಿಮ್ಗೆ ಲಾಯರೇ ಮಾಡ್ಬೇಕಂತ ಆಸೆ ಇದೆ?
ನಾನು
ಹಾಂ
ಒಂದಷ್ಟು ಸಿನಿಮಾಗಳು ನೋಡಿರ್ತೀನಲ್ಲ, ಅದರಲ್ಲಿ ನನಗೆ ಜೈ ಭೀಮ್ ಅನ್ನೋ ಒಂದು ಸಿನಿಮಾ ತುಂಬ ಕುತ್ಕೊಂಡ್ಬಿಡ್ತು ಮನಸ್ಸಲ್ಲಿ.
ಓಕೆ. ಹ್ಞೂ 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 ಹೌದು ಹೌದು.
ಅದಾದಮೇಲೆ ನಾನೆಲ್ಲ ನೋಡ್ತಿರ್ತೀನಲ್ಲ, ಈ ಕೋರ್ಟು ಗೀರ್ಟು ಎಲ್ಲ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಸಿ, ಒಬ್ಬ ನೊಂದಿರೋ ಮನಸ್ಸಿಗೆ, ಒಬ್ಬ ಅಮಾಯಕನಿಗೆ
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಆರೋಪ ಆಗಿರುತ್ತೆ.
ಹ್ಞೂ
ಅವನ ಪರವಾಗಿ ನಿಂತು ನ್ಯಾಯ ಕೊಡಿಸೋದಿದೆಯಲ್ಲ, ಅದು ತಮಾಷೆ ವಿಷಯ ಅಲ್ಲ.
ಹೌದೌದು,
ಇನ್ನೊಂದು ಜನ್ಮ ಕೊಡಿಸ್ದಂಗೆ,
ಖಂಡಿತ ಸರ್.
ಇನ್ನೊಂದು ಜನ್ಮ ಕೊಡಿಸ್ದಂಗೆ.
ಹ್ಞೂ ಹ್ಞೂ
ಸಂವಿಧಾನದ ಬಗ್ಗೆ ತಿಳ್ಕೊಂಡು ಯಾವ ಅಮಾಯಕರಿಗೂ ತೊಂದರೆ ಆಗಬಾರ್ದು, ಯಾರೂ ಲೈಕ್ ಇನ್ನೋಸೆನ್ಸ್ಗೆ ನಾವು ಶಿಕ್ಷೆ ಕೊಡಬಾರ್ದು ಅನ್ನೋಕ್ಕೋಸ್ಕರ ಒಬ್ಬರು ಅಡ್ವೊಕೇಟ್ ನಿಂತು ಫೈಟ್ ಮಾಡೋದೇ ತುಂಬ ಒಂಥರ ಅದು ನಾವು ಏನು ಸ್ಕ್ರೀನ್ ಪ್ಲೇಗಿನ್ನ ಸಖತ್ತಾಗಿರುತ್ತೆ.
ಹ್ಞೂ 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 ಹೌದು
ಅವ್ರು ಮಾತಾಡೋ ಸ್ಟೈಲು, ಅವರು ನಿಂತ್ಕೊಳ್ಳೋದು, ಅವ್ರು ಒಪ್ಸೋದು, ನನಗೆ ಬಾ ಏನಪ್ಪ ಇದು ಹಿಂಗಿದೆ ಅನಿಸುತ್ತೆ.
ಹೌದು. ಹ್ಞೂ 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 ಹ್ಞೂ
ಹಂಗೆ ಆ ಥರದ್ದೊಂದು ಕ್ಯಾರೆಕ್ಟ್ರು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಮನಸ್ಸಿಗೆ.
ಹ್ಞೂ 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 ಹ್ಞೂ
ಮಾಡ್ತೀನಿ ಒಂದು ದಿವಸ, ಬಿಡಲ್ಲ, ಮಾಡ್ತೀನಿ.
ಮಾಡಿ ಸರ್, ಮಾಡಿ.
ಅದಕ್ಕೊಂದು ಒಳ್ಳೆ ಕತೆ ಬೇಕು, ಹಾಂ, ಸಖತ್ತಾಗಿರ್ಬೇಕದು.
ಹೌದೌದು, ಅಷ್ಟೇ ಚೆನ್ನಾಗಿರಬೇಕು. ಹೌದು ಸರ್. ನೆಕ್ಸ್ಟು ಈಗ ಸಲಗ ಆಯಿತು, bheema ಆಯ್ತಲ್ವಾ, ನನಗೆ ಪರ್ಸ್ನಲಾಗಿ ನನಗೆ ಈ ಥರ ಸಿನಿಮಾನ ಇಷ್ಟ ಆಗುತ್ತೆ ನಿಮ್ಮನ್ನು ನೋಡೋಕ್ಕೆ, ಬಟ್ ಕಾಮಿಡಿನೂ ಹೆವಿ ಇಷ್ಟ ಆಗುತ್ತೆ ಸರ್.
ಹಾಂ ಅಮ್ಮ, ಹೌದು.
ನನಗೆ ಜಾನಿ ಮೇರಾ ನಾಮ್ ಆಗಿರ್ಬೋದು, ಜಂಗ್ಲಿ ಆಗಿರ್ಬೋದು, ದನಕಾಯನೂ ಆಗಿರ್ಬೋದು.
ಹಾಂ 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 ಹಾಂ.
ಗುರು ಅದು ಏನು ಅದು ಅದು ನೀವು ಮಾಡೋದು ಇದೆಯಲ್ಲ ಕ್ಯಾಮ್ರಾ ಮುಂದೆ, ಹೆಂಗೆ ಮಾಡ್ತಾರಪ್ಪ ಇವರು ಅನ್ಸುತ್ತೆ. ಅದು ಸ್ಕ್ರಿಪ್ಟಲ್ಲಿ ಇರುತ್ತೋ ಇಲ್ವೋ, ನೀವು ಟಕ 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 ಏನೇನೋ ಮಾಡ್ತಾ ಇರ್ತೀರಾ. ಸೊ ಅದು ಕಾಮಿಡಿ ಸರ್. ಆ ಥರದ ಸಿನಿಮಾ ಏನಾದ್ರು ಮಾಡೋದಿದೆಯಾ ನೆಕ್ಸ್ಟು ನೀವು ಮಾಡಿದ್ದೀರಾ?
bheema ಸ್ವಲ್ಪ ಮಾಡಿದ್ದೀನಿ ನೋಡಿ.
ಇದು ಬರೀ ರೌಡಿಸಮ್ ಹಂಗೆ ಹಿಂಗೆ ಅಂದ್ರೆ ಮಾಸ್ ಅಂತ ಅನ್ಕೊಂಡಿದ್ದಿಲ್ಲ, ಕಾಮಿಡಿ.
ಎಲ್ಲರೂ ಅಂದ್ಕೊಂಡಿರೋದು ರೌಡಿಸಮ್ ಅಂತ. ಇದನ್ನು ಸತ್ಯವಾಗ್ಲೂ ರೌಡಿಸಮ್ ಸಿನಿಮಾ ಅಲ್ಲ ಇದು.
ಹ್ಞೂ ಹ್ಞೂ ಓಕೆ ಸರ್, ಅಲ್ವಾ?
ಅಲ್ಲ, ನೀವು ನೋಡಿ ಗೊತ್ತಾಗತ್ತೆ
ಓಕೆ.
ಏನು ಅಂತ ನೋಡಿ. ಈಗ ಅದು ಎಸ್, ಈ ಕುತೂಹಲನೇ ನಿಮ್ಮನ್ನು ಥಿಯೇಟ್ರ್ ಕೂಡ ಕರ್ಕೊಂಬರ್ಬೇಕು.
ಹ್ಞೂ ಹೌದು ಹೌದು.
ನೋಡಿ, ನೋಡಿದಾಗ ಗೊತ್ತಾಗತ್ತೆ. ನಾನು ಎಂಥ ಸಿಚುವೇಶನ್ನು ತುಂಬ ನಗಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಆ ನಗೋದಿದೆ ಗೊತ್ತಾ, ಅದು ತುಂಬ ಮಜಾ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ಟ್ರೆಸ್ನ ಮರೆಯುವಂಥ ಒಂದು ನಗು ಅದು, ಆನೆಸ್ಟ್ ನಗು.
ಹ್ಞೂ ಹ್ಞೂ ಹ್ಞೂ
ಸುಮಾರು ಗಂಟೆಗಳ್ಗಟ್ಟಲೆ ಹೋಗಲ್ಲ ಗೊತ್ತಾ ನಿಮಗೆ, ಇಡೀ ಡೇ ನಗ್ತಿರ್ತೀರಿ ಏನೋ ನೋಡ್ಬಿಟ್ರೆ.
ಹೌದೌದು. ಈ bheema ಫಿಲ್ಮಲ್ಲಿ ಒಂದು RX bike use ಮಾಡಿದ್ದೀರಾ.
ಅಮ್ಮ ಹೌದು
RXಗೂ ನಿಮಗೂ ತುಂಬ ಒಳ್ಳೆ ಕನೆಕ್ಷನ್ ಅನ್ಸುತ್ತೆ ಸರ್. RX ಸೂರಿ ಅಂತ ಸಿನಿಮಾನೂ ಮಾಡಿದ್ರಿ, ಇಲ್ಲೂ ಬೈಕ್ ಅನ್ನೋದು ಸಿಕ್ಕಾಪಟ್ಟೆ ಇದೆ.
ಹೌದು ಹೌದು
ಸೊ ಬೈಕ್ ಬಗ್ಗೆ ಏನಾದರೂ ಸ್ಟೋರಿ ಗೀರಿ ಇದೆಯಾ ಸರ್?
ಅಮ್ಮ,
ಹ್ಞೂ
ಇವತ್ತಿನ ಕಾಲದಲ್ಲಿ ಎಲ್ಲರಿಗೂ
ಹ್ಞೂ ಹ್ಞೂ
ಆ ಕಾಲಕ್ಕೆ ತಕ್ಕನಾಗಿ ಬೈಕು ಅಂದರೆ ಒಂದು 5-6 ಲಕ್ಷದ ಬೈಕು ಅಲ್ವಾ, ಕಾರು ಅಂದರೆ ಒಂದು ಸ್ಟ್ಯಾಂಡರ್ಡ್ ಕಾರು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಆವತ್ತು ನಮಗೆ ಆ ಮಾಸ್ ಫೀಲ್ ಕೊಡ್ತಾ ಇದ್ದಂಥ ಒಂದು ಗಾಡಿ RX.
ಹ್ಞೂ ಹೌದು.
ಸುಮಾರು ಗಾಡಿಗಳು ಬಂದಿತ್ತು, ಬಟ್ RXೇ ಒಂದು ಮಾಸಿ ಫೀಲ್ ಅದು.
ಹಾಂ,
ವಾವ್ ಅನ್ಸೋದು ಕೂತ್ಕೊಂಡ್ರೆ.
ಏನೋ ಒಂಥರ ಸ್ಟೈಲು.
ಹಾಂ, ಒಂದು ಸ್ಟೈಲು ಮಗ, RX ಅಂದ್ರೆ ಮಜಾ.
ಹಾಂ, ನಿಮ್ಮ ಮನೆ ಮುಂದೆ ಅಷ್ಟು ಕಾರ್ ಇದೆಯಲ್ಲ, ಅದ್ರ ಜೊತೆ ಓಮಿನಿ ಒಂದು ಇಟ್ಟಿದ್ದೀರಾ.
ಅಮ್ಮ ಹಾಂ
ಅದು ಫಸ್ಟ್ ತೊಗೊಂಡಿದ್ದು ನೀವು ಅಂತಂದರು.
ಹೌದು ಹೌದು, ದುನಿಯಾ ಮಾಡೋಕ್ಕಿಂತ ಮುಂಚೆ ತೊಗೊಂಡಿದ್ದು.
ಓಕೆ, ದುನಿಯಾಗಿನ ಮುಂಚೆ.
ಹೌದು, ಅದರಲ್ಲಿ ನಾನು ಡೈರೆಕ್ಷನ್ ಮಾಡೋ ಎಲ್ಲ ಸಿನಿಮಾಗಳನ್ನು ಯೂಸ್ ಮಾಡ್ತೀನಿ.
ಓಕೆ, ಹೌದಾ?
ಸ್ಪೆಷಲಿ ಈಗ ಸಲಗಾಗಿ ಯೂಸ್ ಮಾಡಿದ್ದೆ, ಭೀಮಾಗೂ ಯೂಸ್ ಮಾಡಿದ್ದೀನಿ ಆ ಗಾಡಿನ.
ಓಕೆ, ನೋಡಿದೆ ನಾನು ಮೇಕಿಂಗ್ ವಿಡಿಯೋದಲ್ಲಿ ಅದ್ರ ಹಿಂದ್ಗಡೆ ಕ್ಯಾಮ್ರಾ ಹಾಕಿದ್ದೀರಾ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ ಹಾಂ
ನನಗೆ ಸಿಕ್ಕಾಪಟ್ಟೆ ಆ ಫಸ್ಟ್ ನಾನು ತೊಗೊಂಡಿದ್ದ ಗಾಡಿ ಬಿಡಿ, ಲಕ್ಕಿ ಗಾಡಿ ಅಂತ ಅದನ್ನು ಯೂಸ್ ಮಾಡ್ತೀನಿ.
ಹ್ಞೂ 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 ನೀವು ರಿಯಲ್ ಆಗಿ ಈ ಸಿನಿಮಾಗೆ ರಿಸರ್ಚ್ ವರ್ಕು ಆ ಥರದ್ದೆಲ್ಲ ಹೆಂಗಿತ್ತು ಅಂದರೆ, ನೀವು ಹೋಗಿ ಎಲ್ಲೆಲ್ಲ ಫೋಟೋ ತೊಗೊಂಬಂದಿದ್ರಂತೆ.
ಹಾಂ, ತುಂಬ ಮಾಡಿದ್ದೀನಮ್ಮ. ಹೌದೌದು, ಫೋಟೋ, ವೀಡಿಯೋಸ್ ಲೈವ್ ಆಗಿ ಆ ಹೆಣ್ಮಕ್ಳನ್ನ, ಆ ಗಂಡು ಮಕ್ಕಳನ್ನ ಮೀಟ್ ಮಾಡಿದ್ದೀನಿ.
ಹಾಂ, ಓಕೆ. ಹಾಂ ಹ್ಞೂ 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 ಓಕೆ.
ಅವರ ದುಃಖನ ಹತ್ರ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಗಂಡು ಮಕ್ಕಳು ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ತುಂಬ ಹತ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಅವ್ರನ್ನೆಲ್ಲೂ ನಾವು ಹೊರಗಡೆ ತೋರ್ಸೋಕ್ಕಾಗಲ್ಲ ಇವಾಗ.
Okay okay. ಈ ಮೇಕಿಂಗ್ ವಿಡಿಯೋದಲ್ಲೂ ನೋಡಿದೆ,
ಅಮ್ಮ
ಎಲ್ಲ ಆರ್ಟಿಸ್ಟ್ಗೂ ಸರ್, ಸಣ್ಣ ಪಾತ್ರದಿಂದ ಹಿಡಿದು ಎಲ್ಲರಿಗೂ ನೀವು ಆ್ಯಕ್ಟ್ ಮಾಡಿ ತೋರಿಸಿದ್ದೀರಾ, ಹಿಂಗೆ ಬೇಕು ಹಿಂಗೆ ಬೇಕು ಹಿಂಗೆ ಬೇಕಂತ.
ಹಾಂ ಹಾಂ ಹಾಂ.
ಸೊ ಅದು ಅಂದರೆ ಎಲ್ಲರಿಗೂ ನೀವು ಹಿಂಗಿಂಗೆ ಅಂತೇಳಿ ಡೈರೆಕ್ಟ್ ಮಾಡಿದ್ದು, ನೀವೇ ಆ್ಯಕ್ಟ್ ಮಾಡಿ ತೋರಿಸಿದ್ದು.
ಈಗ ನಾವು ಆ್ಯಕ್ಟ್ರುಗಳಾಗಿರೋದ್ರಿಂದ ಡೈರೆಕ್ಷನಲ್ಲಿ ನಾವು ಇನ್ನೊಬ್ಬರನ್ನ ಹೆಂಗೆ ಆ್ಯಕ್ಟ್ ಮಾಡಿಸ್ಬೋದು ಅನ್ನೋದನ್ನು ಎಷ್ಟು ಮಾಡಿಸ್ಬೋದು, ಇಷ್ಟು ಮಾಡಿದ್ರೆ ಚೆನ್ನ.
ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಆ್ಯಕ್ಟಿಂಗ್ ಕಲಿತಾ ಇದ್ದೀನಿ, ಸಂಪೂರ್ಣ ಇಲ್ಲ, ಎವ್ರಿ ಡೇ ಕಲಿಯೋದಿದೆ ಆ್ಯಕ್ಟಿಂಗ್ನ.
ಹ್ಞೂ ಹೌದು ಹೌದು.
ನಮ್ಮ ಡೈರೆಕ್ಷನ್ ಅಂತ ಬಂದಾಗ ಎಲ್ರಿಗೂ ನಾವು ಮಾಡಿ ತೋರಿಸಿದ್ರೆ ಮಜಾ.
ಹ್ಞೂ ಹ್ಞೂ ಹ್ಞೂ
ಈಗ ಫಸ್ಟು ನಾಚಿಕೆ ಪಡ್ತಾ ಇರ್ತವೆ, ನಾವೇ ಮಾಡಿಬಿಟ್ರೆ ಏಯ್ ಅವರೇ ಮಾಡಿಬಿಟ್ರು ನಾನು ಯಾಕೆ ಮಾಡಬಾರ್ದು, ನಾನು ಮಾಡ್ತೀನಿ ತಾಳೋದು ನಮಗಿಂತ ಸಖತ್ತಾಗಿ ಮಾಡ್ತವೆ.
ಹ್ಞೂ ಹ್ಞೂ ಹೌದು ಹೌದು. Okay okay.
ಹಂಗೆ ಈ ಹೊಸಬ್ರು ಬಂದಾಗ ಪಾಪ ಏನೂ ಗೊತ್ತಿರಲ್ಲ ಅವಕ್ಕೆ.
ಹ್ಞೂ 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 ಹ್ಞೂ
ನಮಗೆಲ್ಲ ಆ ಥರದ್ದು ಯಾರೂ ಹೇಳ್ದವ್ರು ಇಲ್ಲ.
ಹ್ಞೂ ಹ್ಞೂ
ಅವಕಾಶ ಸಿಗೋಷ್ಟೊತ್ತಿಗೆ
ಹ್ಞೂ
ನಮಗೆ 3 ಜನ್ಮ ಎತ್ಬಿಟ್ಟಿದ್ವಿ.
ಹ್ಞೂ ಹೌದು.
ಆಯಿತಾ? ನಮಸ್ತೆ. ಸೊ ಆವಾಗಲೇ
ಹ್ಞೂ
ಆ ನೊಂದ್ಕೊಳ್ಳೋ ಆ್ಯಕ್ಟಿಂಗ್ ಬಂದ್ಬಿಟ್ಟಿತ್ತು ನಮಗೆ.
ಹ್ಞೂ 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 ಹಾಂ ಹಾಂ ಹಾಂ.
ಈಗ ಹಂಗಲ್ಲ, ಮಕ್ಕಳಿಗೆ ಹೊಸಬ್ರು ಬಂದಾಗ ನಾವು ಒಂಚೂರು ಪೇಷನ್ಸಲ್ಲಿ ಮಾಡಿಸ್ಬೇಕಷ್ಟೇ.
ಓಕೆ. ಈ ಫಿಲಮಲ್ಲಿ ತುಂಬ ಜನ ನಾನ್ ಆ್ಯಕ್ಟರ್ಸ್ ಇದಾರಲ್ಲ ಸರ್, ಯಾರೂ ಹಿಂದೆ ಆ್ಯಕ್ಟ್ ಮಾಡಿಲ್ಲ, ಎಲ್ಲ ಹೊಸ ಫೇಸ್ಗಳು.
ಹೌದಮ್ಮ? ಹೌದು ಹೌದು,
ಅವ್ರ ಜೊತೆ ಕೆಲಸ ಮಾಡೋದು ಅಂದರೆ ಆನ್ ಸ್ಕ್ರೀನು ತುಂಬ ಫ್ರೆಶ್ ಆಗಿ ಕಾಣುತ್ತೆ ಅಂತ ಅವ್ರನ್ನ ಚೂಸ್ ಮಾಡೋದಾ ಅಥವಾ ಹೆಂಗೆ ಅದು?
ಹಾಂ ಹೌದು, ಒಂದು ಫ್ರೆಶ್ ಆಗಿ ಕಾಣತ್ತಪ್ಪ.
ಹಾಂ.
ಮತ್ತು ಇನ್ನೊಂದು ನಾನು ನೋಡಿರೋ ಪಾತ್ರಗಳು, ಫಾರ್ ಎಕ್ಸಾಂಪಲ್ ನೀವು ಸಲಗ ನೋಡಿದಾಗ ಆ ಕ್ಯಾರೆಕ್ಟ್ರು, ಈ ಕ್ಯಾರೆಕ್ಟ್ರು, ಈ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟ್ರು ಅಂತ ಬರ್ತಾನೆ ಇತ್ತಲ್ಲ, ಅದು ಲೈವಾಗಿ ಹೆಂಗಿರ್ತವೆ ನೋಡಿ ಅದಕ್ಕೆ ಹೋಲುವಂಥ ಹುಡುಗರನ್ನ ಕರ್ಕೊಂಬರೋದು.
ಹ್ಞೂ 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 ಹೌದು ಹೌದು. ಹ್ಞೂ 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 ಸರ್, ಯೂಶಲಿ ಬೆಳಗ್ಗೆ ಎದ್ದು ಕೆಲವೊಬ್ಬರಿಗೆ ದೇವ್ರ ಫೋಟೋ ನೋಡೋದು ಆ ಥರದ ಅಭ್ಯಾಸ ಇರುತ್ತೆ.
ಹಾಂ ಹಾಂ ಹಾಂ
ನಿಮಗೆ ಏನು ಅಭ್ಯಾಸ ಅಂದರೆ ಯಾರ್ದಾರು ಫೋಟೋ ನೋಡ್ತೀರಾ, ಯಾರ ಮುಖ ಫಸ್ಟ್ ನೋಡ್ತೀರಾ, ಅದೆಲ್ಲ ನಂಬ್ತೀರಾ ಏನಾದರೂ ಆ ಥರದ್ದು?
ಅಫ್ಕೋರ್ಸ್ ನಂಬ್ತೀವಿ ಅನ್ನೋಕ್ಕಿಂತ ನೋಡೋ ಫೋಟೋ ಮುಖ್ಯ ಆಗತ್ತೆ.
ಹ್ಞೂ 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 ಹ್ಞೂ
ನಾನು ನಮ್ಮ ಗುರುಗಳದ್ದು ಫೋಟೋ ನೋಡ್ತೀನಿ, ಜೊತೆಗೆ ತಾಯಿದು ಫೋಟೋ ನೋಡೋಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ಸರ್, ಗುರುಗಳು ಅಂದರೆ ಈ bheema ಟೀಸರಲ್ಲಿ ಫಸ್ಟ್ ಬಂತಲ್ಲ ಫೋಟೋ.
ಹಾಂ ಹೌದು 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 ಹೌದು, ಅವ್ರ ಮುಖ ನೋಡ್ತೀನಿ, ಆದ್ಮೇಲೆ ತಾಯಿದು ನೋಡ್ತೀನಿ.
ಹಾಂ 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 ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಸರ್, ನೀವು ಆಧ್ಯಾತ್ಮ, ದೇವರು, ಆಮೇಲೆ ನಿಮ್ಮ ಬರ್ತಡೇಗೆ ಬಂದಾಗ ಗುರುಗಳು ಬಂದಿದ್ದರು.
ಅಮ್ಮ. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಆ ಪೋರ್ಷನ್ನು ಅಂದರೆ ಆಧ್ಯಾತ್ಮ ಅನ್ನೋದು ಅಂದರೆ ಲೈಫಲ್ಲಿ ತುಂಬ ನಾವು ಸ್ಟ್ರಗಲ್ ಮಾಡಿದಾಗ ಅಥವಾ ನಮ್ಮ ಲೈಫಲ್ಲಿ ತುಂಬ ಇದಾದಾಗ ಒಂದು ಮನಸ್ಸು ವಾಲುತ್ತೆ.
ಹಾಂ ಅಸ್
ಅಂದರೆ ನಮಗೇನು ಅಂತ ಹೇಳ್ಕೊಡೋ ರಿಯಲ್ ಆಗಿ ಲೈಫು ಅಥವಾ ಇನ್ನೊಂದು ಪರ್ಸೆಪ್ಷನ್ ಚೇಂಜ್ ಮಾಡುತ್ತೆ ನಮ್ಗೆ ಲೈಫ್ ಬಗ್ಗೆ.
ನಿಜ ನಿಜ.
ಸೊ ಆ ಥರದ್ದು ಸರ್, ದೇವ್ರು ನಂಬೋದು ಅಥವಾ ಈ ಗುರುಗಳು ಆ ಥರದ್ದೆಲ್ಲ ಹೆಂಗಿದೆ ಅದನ್ನೆಲ್ಲ ನಂಬಿಕೆ ನಿಮಗೆ?
ಹ್ಞೂ, ಅದೆಲ್ಲ ಇದ್ದಾಗಲೇ
ಹ್ಞೂ
ನಿಮಗೊಂದು ಆನ್ಸರ್ ಸಿಗ್ಬೋದು, ಒಂದು ಸಮಾಧಾನ ಸಿಗ್ಬೋದು ನನ್ನ ಪ್ರಕಾರ.
ಹ್ಞೂ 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 ಓಕೆ.
ಬೇರೆಯವ್ರಿಗೆ ಪಾಪ ಗೊತ್ತಿಲ್ಲ, ಅದು ಅವರ ಇಂಟೆನ್ಷನ್ನು, ನಂಬೋರಿಗೆ ಬಿಡೋರಿಗೆ.
ಹ್ಞೂ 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 ಓಕೆ
ನನ್ನ ಪ್ರಕಾರ ತುಂಬ ಕ್ವೆಶನ್ಸ್ಗೆ ಆನ್ಸರ್ ಸಿಗಬೇಕು ಅಂದರೆ ಅಫ್ಕೋರ್ಸ್ ದೇವರಲ್ಲಿ ಭಕ್ತಿ ಇರೋದು, ಗುರುಗಳನ್ನ ನಂಬೋದು.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಪಾಪ ಎಷ್ಟೋ ಜನ
ಹ್ಞೂ
ಅದು ಸಿಗದಿರೇ ಹೊಡೆದಾಡ್ತಾ ಇದ್ದಾರೆ ಇವತ್ತು ಲೈಫಲ್ಲಿ.
ಹ್ಞೂ ಹ್ಞೂ
ಸೊ ಅದು ಬೇಕು ಅಂತ ನನಗೆ ಅನ್ಸುತ್ತಪ್ಪ.
ಓಕೆ ಓಕೆ.
ಒಬ್ಬೊಬ್ರ ಎಕ್ಸ್ಪೀರಿಯನ್ಸ್ ಒಂದೊಂದು ಥರ ಅಲ್ವಾ?
ಹೌದು ಹೌದು ಹೌದು.
ಇದೊಂದು 5,000 ಸ್ಟೆಪ್ ಇಡೋಣ.
Okay sir, okay.
5,000 step ಇಟ್ಬಿಟ್ರೆ ಮುಗ್ದೋಯ್ತು ನಮ್ಮ ನಿಮ್ಮ ಭೇಟಿ.
ಹ್ಞೂ ಹ್ಞೂ ಇಲ್ಲ ಸರ್, ಹಂಗೆ ನಾನು ಸುಮ್ಮನೆ ಹಂಗೆ ಕೇಳಿದ್ದು, ನಂಗೇನು ಸುಸ್ತಾಗ್ತಿಲ್ಲ ನಿಮ್ಮ ಜೊತೆ ಮಾತಾಡಿ ಮಾತಾಡಿ.
ಹಾಂ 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 ಹಾಂ.
ನೆಕ್ಸ್ಟ್ ಪ್ಲ್ಯಾನ್ ಎಲ್ಲ ಹೆಂಗಿದೆ ಸರ್? ಯಾವ್ಯಾವ ಥರ ಸಿನಿಮಾ ಮಾಡಬೇಕು ಅಥವಾ ಏನು ನಿಮ್ಮ ಆಸೆ?
ಜಡೇಶ್ದಿದೆ.
ಓಕೆ.
ನಮ್ಮ ಅಸೋಸಿಯೇಟ್ ಒಂದು ಕತೆ ಮಾಡಿದ್ದಾನೆ, ಮಹೇಶ್ ಅಂತ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ.
ಒಂದೊಂದು ಸಿನಿಮಾ ಮಾಡ್ತೀನಿ.
Okay okay.
ಆ ಥರ ಸುಮಾರಿದೆಯಪ್ಪ ಮಾಡೋವಂಥವು.
ಹ್ಞೂ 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 ಹ್ಞೂ.
ಹಾಂ
ಅಟ್ ಪ್ರೆಸೆಂಟು ಇಂಡಸ್ಟ್ರಿ ಸಿನಿಮಾಗಳು ಯಾಕೆ ಸೋಲ್ತಾ ಇದೆ ಏನು ಆದರೂ ನಿಮ್ಗೆ ಏನಾದ್ರು ಅನಲೈಸ್ ಮಾಡಿದ್ದೀರಾ ಅಥವಾ ಥಿಂಕ್ ಮಾಡಿದ್ದೀರಾ?
ಹಾಂ ಹಾಂ ಹಾಂ.
ಎಲ್ಲರೂ ಹೇಳ್ತಾರೆ ಥಿಯೇಟ್ರಿಗೆ ಬರಲ್ಲ ಹಂಗೆ ಹಿಂಗೆ ಅಂತ, ಬಟ್ ನೀವೇನಾದ್ರು ಥಿಂಕ್ ಮಾಡಿದ್ದೀರಾ ಸರ್ ಅದ್ರ ಬಗ್ಗೆ ಏನಾದರೂ? ಯಾಕೆ ಏನು ಎಲ್ಲಿ ನಾವು ಎಡುತ್ತಾ ಇದ್ದೀವಿ ಆ ಥರದ್ದು ಏನಾದರೂ?
ಒಂದು ಯಾರಿಗೂ ಸಕ್ಸಸ್ ಫಾರ್ಮುಲಾ ಗೊತ್ತಿಲ್ಲ.
ಹೌದು.
ಒಂದು ಸಣ್ಣದಾಗಿ ಅನುಭವದಲ್ಲಿ ಹೇಳಬೇಕಾದ್ರೆ
ಹ್ಞೂ
ಎಲ್ಲರೂ ಲೈಕ್ ಒಳ್ಳೆ ಕಂಟೆಂಟ್ ಇಟ್ಟು
ಹ್ಞೂ
ಚೆನ್ನಾಗಿ ಮಾರ್ಕೆಟಿಂಗ್ ಮಾಡಿ,
ಹ್ಞೂ ಹ್ಞೂ
ಮತ್ತು ಯಾವುದೋ ಒಂದು ಹೊಸ ಪ್ರಾಡಕ್ಟ್ ಬಂದಿದೆ ಅಂದರೆ ಒಂದು TV ಮೂಲಕ ನೋಡ್ಬಿಡ್ತೀವಿ.
ಹ್ಞೂ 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 ಹ್ಞೂ. ಹೌದು
ಅಂದರೆ ರೆಗ್ಯುಲರ್ನ ಯೂಸ್ ಮಾಡೋದು ಬಿಟ್ಟು ಇನ್ನೊಂದು ಯಾವುದೋ ಅಂಗಡಿಗೆ ಹೋದಾಗ ಅದು ಸಿಕ್ಬಿಡುತ್ತೆ ಅಂತ ಇಟ್ಕೊಳ್ಳಿ, ಅದನ್ನು ಟೆಸ್ಟ್ ಮಾಡೋಕ್ಕಾದ್ರೂ ತೊಗೋತೀವಿ.
ಹೌದೌದು. ಹ್ಞೂ. Okay okay.
Click ಆಗೋಯ್ತು ಅಂದರೆ 1000 ಜನ ಕೇಳ್ತೀವಿ, ಏ ಆ ಬ್ರ್ಯಾಂಡ್ ಬಿಟ್ಟು ಈ ಬ್ರ್ಯಾಂಡ್ ತೊಗೊಂಡೆ ಸಕ್ಕತ್ತಾಗಿದೆ ಮಗ ಅನ್ನೋದೇ ಪಬ್ಲಿಸಿಟಿ ಅಲ್ವಾ?
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು.
ಅದರಲ್ಲೆಲ್ಲೋ ವೀಕ್ ಆಗಿರಬಹುದೇನೋ.
ಹ್ಞೂ ಹ್ಞೂ
ಓಕೆ ಸರಿ ಆಯಿತು, ಆಮೇಲೆ ಬಂದಮೇಲೆ ಕಂಟೆಂಟಲ್ಲಿ ವೀಕ್ ಇರ್ಬೋದು.
ಹ್ಞೂ
ಇವೆಲ್ಲವೂ ಮ್ಯಾಟರ್ಸ್, ತುಂಬ ಮ್ಯಾಟ್ರ್ ಆಗತ್ತೆ ನಮಗೆ ಕಂಟೆಂಟು ಇದೆಲ್ಲ.
ಹ್ಞೂ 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 ಹ್ಞೂ. ಹೌದು. ಅಂದರೆ ಸೋಲ್ತಾ ಇಲ್ಲ, ಇನ್ನೊಂದು ಬರ್ತಾ ಇಲ್ಲ ಅನ್ನೋದಕ್ಕೆ ಅದಕ್ಕೆ ನಾವೇ ರೀಸನ್ ಹೊರತು ಜನ ಅಲ್ಲ.
ಪಾಪ ಅವ್ರ ಜನ ಏನು ಸಾರ್ ಮಾಡ್ತಾರೆ?
ಹೌದು.
ಹಾಂ,
ಅವ್ರಿಗೆ ತುಂಬ ಇಷ್ಟ ಇದ್ದು ಅಂದರೆ ಬಂದು ನೋಡೇ ನೋಡ್ತಾರೆ.
100% ನೋಡ್ತಾರಪ್ಪ. ನಾವು ಅವ್ರನ್ನೇನು ಬ್ಲೇಮ್ ಮಾಡಬಾರ್ದಮ್ಮ, ಬ್ಲೇಮ್ ಮಾಡಬಾರ್ದು.
ಹ್ಞೂ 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 ಹ್ಞೂ
ಅದೆಲ್ಲ ಇವಾಗ ನಾವು ದುನಿಯಾ ಮಾಡಿದ್ವಿ,
ಹ್ಞೂ
ಯಾಕೆ ಬಂದರು ಹೇಳಕ್ಕೋದ್ರೆ ಓ ಏನು ಹಿಂಗೆ ಹೇಳ್ತೀರಾ?
ಹ್ಞೂ
ಇಲ್ಲ, ಅದಕ್ಕೊಂದು ಸಣ್ಣ 2-3 ಇಂಟರ್ವ್ಯೂ ಮಾತಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಫಸ್ಟು ಒಂಚೂರು ನೋಟೆಡ್ ಆಗಿ ಯಾರ ಹತ್ರನ ಆ್ಯಕ್ಟಿಂಗ್ಗಳಲ್ಲಿ ಅದು ಎಕ್ಸಾಕ್ಟ್ಲಿ ಮಾ, ಅವಾಗ ಪರಿಚಯ ಇದ್ದರೆ ಒಳಗೆ ಬರ್ತಾರೆ, ಇಲ್ಲ ಅಂತಂದರೆ ತುಂಬ ಕಷ್ಟ ಅಲ್ವಾ?
ಹಾಂ ಹಾಂ. ಹೌದು. ಸ್ವಲ್ಪನಾದ್ರು ಸಿಮಿಲರ್ ಫೇಸ್ ಇದ್ದರೆ. ಹೌದು ಹೌದು. ಹ್ಞೂ ಹ್ಞೂ.
ಇದಕ್ಕೆ ತುಂಬ ಪೇಷನ್ಸ್ ಬೇಕಮ್ಮ, ತುಂಬ ಪೇಷನ್ಸ್ ಬೇಕು.
ಹಾಂ ಹಾಂ. ಹ್ಞೂ
ಪೇಷನ್ಸ್ ಇಲ್ಲ ಅಂದರೆ ಯಾವ ಕೆಲಸನೂ ಗೆಲ್ಲಕ್ಕಾಗಲ್ಲ. ನಾವು ಹೀರೋಗಳಾಗೋದಕ್ಕೇ 10 ವರ್ಷ ಕಷ್ಟಪಟ್ವಿ ಹೀರೋ ಆಗೋಕ್ಕೆ.
ಹ್ಞೂ. ಓ.
ಹೀರೋ ಆದಮೇಲೆ ಅಮ್ಮ ಹಿಂಗೋಗಿ ನಡಿ ಹೇಮಂತ್, ಹಿಂಗೋಗಿ ಹಂಗೆ ಬರೋಣ.
ಹ್ಞೂ
ಹೀರೋ ಆದಮೇಲೆ ಈಗ 18 ವರ್ಷ ಆಯಿತು ನನಗೆ.
ಹ್ಞೂ ಹ್ಞೂ ಹ್ಞೂ.
16 ವರ್ಷ ಆದಮೇಲೆ ಡೈರೆಕ್ಷನ್ ಕೈ ಇಟ್ಟೆ.
ಓಕೆ.
ಓಕೆನಾ?
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಸಿ The patience, ಆ ಪೇಷನ್ಸ್ ಟೈಮ್ ನೋಡಿ.
ಹೌದು. ಅಂದರೆ ಒಂದು ಗಿಡ ಮರ ಟೈಮ್ ತಗೊಳತ್ತಲ್ಲ, ಆ ಥರ ಒಬ್ಬ ಆರ್ಟಿಸ್ಟು ಇದ್ದಕ್ಕಿದ್ದಂಗೆ ನನಗೆ ಹಣ್ಣು ಬಿಡಬೇಕು ಕಾಯಿ ಬಿಡಬೇಕು ಅಂದರೆ ವರ್ಕ್ ಆಗಲ್ಲ.
ಹೌದಮ್ಮ, ಹಾಂ ಆಗಲ್ಲ. ಈಗ ನಾನೇ 15-16 ವರ್ಷ ಆದ್ಮೇಲೆ ಡೈರೆಕ್ಷನ್ ಕೈ ಇಟ್ಟೆ, ಯಾಕೆ ಮೊದಲೇ ಇಡಲಿಲ್ಲ ಅಲ್ವಾ?
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಏನೋ ಹೇಳ್ತಾರಲ್ಲ, ಆತ್ರಗಾರನಿಗೆ ಬುದ್ಧಿ ಮಟ್ಟವಂತೆ, ಹಾಗೆ ಆತ್ರ ಬೀಳಬೇಡಿ ಓ ಅಂತ ಸೀಗ ಪ್ರೂವ್ ಮಾಡಲೇಬೇಕು ಅಂತ ನಿಂತ್ರೆ ಎಕ್ಸ್ಪೀರಿಯನ್ಸ್ ಇದ್ದರೆ ಎಲ್ಲಿ ಬೇಕಾದರೂ ಪ್ರೂವ್ ಮಾಡ್ತೀರಾ.
ಹ್ಞೂ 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 ಹ್ಞೂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಿಮಗೆ ಪೇಷನ್ಸು ಇರಲೇಬೇಕು ಅಲ್ವಾ?
ಹ್ಞೂ ಹ್ಞೂ. ಹೌದು.
ಪೇಷನ್ಸ್ ಇಲ್ಲ ಅಂದರೆ ಕಷ್ಟ ಲೈಫಲ್ಲಿ.
ಹ್ಞೂ ಹ್ಞೂ
ಹಾಯ್ ಮಾ, ಗುಡ್ ಮಾರ್ನಿಂಗ್, ನಮಸ್ತೆ. ಪೇಷನ್ಸ್ ಇಲ್ಲ ಅಂದರೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ಹಾಂ
ನೀವು ಈಗ ಆ್ಯಕ್ಟಿಂಗ್ ಜೊತೆ ಡೈರೆಕ್ಷನ್ ಕಲ್ತಿದ್ದು ಅಂದರೆ ಅದು ತುಂಬ ಅಂದರೆ ಈಗ ಕೆಲವೊಬ್ಬರು ಆ್ಯಕ್ಟಿಂಗ್ ಮಾತ್ರ ಫೋಕಸ್ ಮಾಡ್ತಾರೆ, ಅಂದರೆ ಡೈರೆಕ್ಷನ್ ಮಾಡೋರು ಡೈರೆಕ್ಷನ್ ಮಾತ್ರ ಫೋಕಸ್ ಮಾಡ್ತಾರೆ.
ಹಾಂ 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 ಹಾಂ
ಬಟ್ ಆ್ಯಕ್ಟಿಂಗ್ ಜೊತೆ ಡೈರೆಕ್ಷನ್ ಮೇಲೂ ನಿಮಗೆ ಕಣ್ಣಿತ್ತ ಸರ್? ಅಂದರೆ ಈ ಥರ ಟೈಮ್ ಏನಾದರೂ ಬಂದರೆ ಅಥವಾ ಏನಾದರೂ ಆದರೆ ನಾನು ಕಲಿಬೇಕು ಅಥವಾ ಏನಾದರೂ ಆ ಥರದ್ದು?
ಹಾಂ ಎಸ್. ಚೂರಮ್ಮ, ಇಂಟರ್ವ್ಯೂ ಮಾಡ್ತಾಯಿದ್ದೀನಿ. ಹಾಂ, ಹೇಮಿ ಲೆಫ್ಟ್ ಹೋಗ್ಬಿಡಪ್ಪ. ಹೇಮಂತ ಲೆಫ್ಟು, ಲೆಫ್ಟ್ ಹಿಂಗೆ ಹೋಗ್ಬಿಡೋಣ. ಅಮ್ಮ, ಏನು ತುಂಬ ಚೆನ್ನಾಗಿತ್ತು ಪ್ರಶ್ನೆ ನಿಂದು ಹೇಳು.
ಅದೇ ಸರ್, ಅಂದರೆ ಒಂದು ಟೈಮ್ ಏನಾದರೂ ಬಂದರೆ ನಾನು ರೆಡಿ ಇರಬೇಕು ಅಂತ ಇದ್ದಿದ್ದ ಕಣ್ಣಿಟ್ಟಿದ್ದು.
ಈಗ ಬದುಕಲ್ಲಿ
ಹಾಂ.
ಒಬ್ಬ ಈಜುಗಾರನಿಗೆ ಹೋಲಿಸಿದ್ರೆ
ಹ್ಞೂ ಹ್ಞೂ
ಈಜು ಕಲ್ತಿರ್ಬೇಕು.
ಹ್ಞೂ
ಯಾವ ಲೆವೆಲ್ಗೆ ಈಜು ಕಲ್ತಿರ್ಬೇಕು ಅಂದರೆ ಚೆನ್ನಾಗಿ ಈಜ್ತಾನೆ ಅಂತಲ್ಲ, ಪ್ರವಾಹ ಬಂದರೂ ಅದಕ್ಕೆ ವಿರುದ್ಧವಾಗಿ ಈಜು ಕಲ್ತಿರ್ಬೇಕು
ಹ್ಞೂ ಹ್ಞೂ.
ಲೈಫಲ್ಲಿ.
ಹೌದೌದು.
ಆವಾಗ ಅದು ನಿಜವಾದ ಈಜುಗಾರ ಅನ್ಸ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಿಮ್ಮ ನಿಮ್ಮ ಲೈಫಲ್ಲಿ ಒಂದು ವರ್ಷ ಇದ್ದಂಗೆ ಇನ್ನೊಂದು ವರ್ಷ ಇರಲ್ಲ, ಒಂದು ತಿಂಗಳಿದ್ದಂಗೆ ಇನ್ನೊಂದು ತಿಂಗಳಿರಲ್ಲ.
ಹ್ಞೂ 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 ಹ್ಞೂ
ಅದನ್ನು ನೀವು ಗ್ರಹಚಾರ ಅನ್ಕೋತಿರೋ ಅಥವಾ ಸೆಲ್ಫ್ ಮೇಡ್ ಅನ್ಕೋತಿರೋ ಅಥವಾ ಇನ್ನೊಬ್ಬರು ಮಾಡಿದ್ದು ಅನ್ಕೋತಿರೋ, ಈ
ಹ್ಞೂ ಹ್ಞೂ ಹ್ಞೂ.
ಮೂರೂ ಸಮಸ್ಯೆಗಳೆದುರಾದಾಗ ನಾನು ಬದುಕು ತೋರಿಸ್ತೀನಿ ಅಂತ ಹಠ ಮಾಡಿ ನಿಂತ್ಕೊಳ್ಳೋದೆ ಒಬ್ಬ ಈಜುಗಾರನ ಲಕ್ಷಣ ಅನ್ನೋದೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ನಿಮ್ಮ ಲೈಫಲ್ಲಿ ಇವೆಲ್ಲ ಬರ್ತವೆ, ಆಯಿತಾ?
ಹ್ಞೂ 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 ಹ್ಞೂ. ಹೌದು.
ನೀವು ಡೈರೆಕ್ಷನ್ನು ಮಾಡಬೇಕು, ಆ್ಯಕ್ಟು ಮಾಡಬೇಕು, ಫೈಟು ಮಾಡಬೇಕು, ಡ್ಯಾನ್ಸು ಮಾಡಬೇಕು, ಡ್ಯೂಯೆಟ್ಟು ಆಡಬೇಕು.
ಹಾಂ ಹಾಂ. ಓಕೆ
ಇವಣ ನೋಡಿ ಚೆನ್ನಾಗಿದೆ ನೋಡಿ ಇದು, ಡ್ಯೂಯೆಟ್ಟು ಆಡಬೇಕು, ಹಾಂ, ಸಿಂಗಿಂಗು ಮಾಡಬೇಕು.
ಓಕೆ ಓಕೆ. ಹಾಂ ಹಾಂ. ಎಲ್ಲದಕ್ಕೂ ರೆಡಿ ಇರ್ಬೇಕು.
ಎಸ್, ಬದುಕಿನ ಎಲ್ಲ ಆಟಗಳನ್ನು ಕಲಿತಾಗ ಮಾತ್ರ ನೀವು ನೀಟಾಗಿ ಒಂದು ಕಡೆ ಹೋಗಿ ರೀಚ್ ಆಗೋಕ್ಕೆ ಸಾಧ್ಯ.
ಹ್ಞೂ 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 ಹ್ಞೂ
ಒಂದು ಗೇಮ್ ಥರ ತೊಗೋಬೇಕು ಇದನ್ನು, ಅಲ್ವಾ?
ಹ್ಞೂ ಹ್ಞೂ. ಹೌದು.
ಈಗ ಸುಮ್ಮನೆ ಸುಮ್ಮನೆ ಒಂದು ಸ್ಪೋರ್ಟ್ಸ್ನ ಯೋಚನೆ ಮಾಡಿ, ನಿಮ್ಮ ಲೈಫ್ನ ಯೋಚನೆ ಮಾಡಿ, ಆ ಸ್ಪೋರ್ಟ್ಸಲ್ಲಿ ವಿನ್ ಆಗಿರೋರ್ನ ಯೋಚನೆ ಮಾಡಿ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಆ ವಿನ್ನರ್ ಇರ್ತಾರಲ್ಲ, ಅವರೊಂದು 5,000 ಸರಿ ಸೋತಿರ್ತಾರೆ ಪಾಪ, ಅಲ್ವಾ?
ಹ್ಞೂ. ಹೌದು ಹೌದು ಸರ್, ಹೌದು ಹೌದು.
ಅದಕ್ಕೆ ಅವ್ರು ಟಾಪ್ ಮೋಸ್ಟ್ ಲಿಸ್ಟಲ್ಲಿ ಬಂದು ಗೆದ್ದಿರ್ತಾರೆ. ಹಂಗೆ ನೀವು ಸೋತಾಗ ಹಿಂದೆ ಕೊಡೋಬಿಡ್ತೀರಾ, ಅದೆಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸೋತಾಗ ಮತ್ತೆ ಗೆಲ್ಲೋದು ಹೆಂಗೆ ಅಂತ ಯೋಚನೆ ಮಾಡಿದ್ರೆ that is life.
ಹ್ಞೂ ಹ್ಞೂ.
ಅಕಸ್ಮಾತ್ ಸರ್ ನೀವು ನಿಮಗೆ ನೀವು ಡೈರೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ, ಸಲಗ ಮಾಡಿಲ್ಲ ನಿಮಗೆ ನೀವು.
ಹಾಂ, ಕಷ್ಟ ಆಗ್ತಿತ್ತು, ತುಂಬ ಕಷ್ಟ ಆಗ್ತಿತ್ತು.
ಹೌದು, Okay okay.
ತುಂಬ ಕಷ್ಟ ಆಗ್ತಿತ್ತು. ಯಾರೋ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ, ಸಖತ್ತಾಗಿದೆ ಇದು.
ಆಮೇಲೆ ಈ ಥರದ್ದು ಹೌದು. ನೀವು ಇವತ್ತಿನ ಹುಡುಗರಿಗೆ ಏನಾದ್ರು ಹೇಳ್ಬೇಕಂದ್ರೆ ಏನಾದ್ರು ಅನ್ಕೊಂಡಿರ್ತಾರೆ ಸಾಧಿಸ್ಬೇಕು, ಅಥವಾ ನಮ್ಮ ನಾ ಈ ಫೀಲ್ಡಲ್ಲಿರೋದ್ರಿಂದ, ಯೂಟ್ಯೂಬ್ ಅನ್ನೋ ಫೀಲ್ಡಲ್ಲಿರೋದ್ರಿಂದ ಇದ್ರ ಬಗ್ಗೆನೇ ತುಂಬ ಜನ ಹೊಸ ಚಾನಲ್ ಮಾಡಿರ್ತಾರೆ ಹುಡುಗರು, ಓಡ್ತಾ ಇರಲ್ಲ.
ಅಮ್ಮ ಓಕೆ, ಹಾಂ ಹಾಂ ಹಾಂ.
ಆ ಥರದ್ದು ಹುಡುಗರಿಗೆಲ್ಲ ಏನು ಹೇಳ್ತೀರ ಅಂದರೆ ಯೂಟ್ಯೂಬರ್ಸ್ಗೆ ಅಥವಾ ಹೆಂಗೆ ಹುಡುಗರಿಗೆ?
ಯೂಟ್ಯೂಬರ್ಸ್ಗೆ ನಾನು ಹೇಳೋದು ಒಂದೇ,
ಹ್ಞೂ
ಯಾವುದೇ ಕಾರಣಕ್ಕೂ ಅಟ್ರ್ಯಾಕ್ಟ್ ಆಗಲಿ ಅಂತ ನೆಗೆಟಿವ್ ಮ್ಯಾಟ್ರ್ ಹಾಕಿದ್ರೆ, ನೆಗೆಟಿವ್ ಮಾತಾಡಿದ್ರೆ 100% ನೀವು ನೆಗೆಟಿವ್ ಆಗ್ತೀರಾ, ನೆಗೆಟಿವ್ ಥಿಂಕಿಂಗ್ ಬರುತ್ತೆ, ಲೈಫ್ ನೆಗೆಟಿವ್ ಆಗುತ್ತೆ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ಬಿ ಪಾಸಿಟಿವ್.
ಹೌದು ಹೌದು.
ಹುಡುಕಿ ಹುಡುಕಿ ಆ ಥರದ್ದೇನೋ ಸಖತ್ತಾಗಿರೋದು ಹುಡುಕಿ. ಯಾಕೆ ಹುಡ್ಕಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಯಾವ್ದ್ರ ಮೇಲೋ ನೆಗೆಟಿವ್ ಮಾಡ್ಬಿಡ್ಬೇಕಾ ಅಲ್ವಮ್ಮ?
ಹಾಂ ಹ್ಞೂ ಹ್ಞೂ ಹೌದು.
ಹಾಂ, ಮಾಡಬೇಡಿ, ಅಲ್ಲೇ ಸ್ಟಾಪ್ ಆಗ್ಬಿಡ್ತೀರಾ.
ಹೌದು.
ಹುಡುಕಿ ಹೊಸದು ಕೇಳಿ, ಸರ್ಕಾರಕ್ಕೆ ಒಂದು ಪ್ರಶ್ನೆ, ಹಾಂ ಕೇಳಿ, ವ್ಯವಸ್ಥೆಗೆ ಒಂದು ಪ್ರಶ್ನೆ ಕೇಳಿ, ಏನು ತಪ್ಪಿದೆ ಅಲ್ವೇನಪ್ಪ?
ಹ್ಞೂ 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 ಆ ಥರ ಮಾಡಬೇಕು. ಹೌದು. ಹ್ಞೂ
ಹಾಂ, ಏನು ತಪ್ಪಿದೆಪ್ಪ ಅದರಲ್ಲಿ? ಈ ಥರದ್ದೇನ ಹುಡುಕಿ ಮಾಡಿ.
ಹ್ಞೂ ಹ್ಞೂ
ಸಿ, ನೀವು ಯೂಟ್ಯೂಬರ್ಸ್ ಆಗ್ಬೋದು, ಮಾಧ್ಯಮ ಆಗ್ಬೋದು,
ಹ್ಞೂ
ಅದೊಂದು ಸಂವಿಧಾನದಲ್ಲಿ ಒಂದು ಅವಿಭಾಜ್ಯ ಅಂಗ ಅಲ್ವಪ್ಪ, ಕರೆಕ್ಟಾ?
ಹೌದು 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 ಹೌದು.
ನೀವುಗಳೆಲ್ಲ ನಿಂತರೆ 100%
ಹ್ಞೂ ಹ್ಞೂ
ಕರಪ್ಷನ್ನೇ ತೊಳಿಬೋದು ಇಲ್ಲಿ
ಕರೆಕ್ಟು ಸರ್.
ಅಲ್ಲ?
ಹೌದೌದು.
ಕರಪ್ಷನ್ನ ತೊಳೆದ್ರಿ ಅಂದರೆ ಎಲ್ಲ ಭಾರತೀಯರು ಚೆನ್ನಾಗಿರ್ತೀವಿ, ಹಾಂ ಅಲ್ವಾ?
ಹ್ಞೂ ಹ್ಞೂ ಹೌದು, ಅದೇ ಮೇಯ್ನ್, ಅದೇ ಮೇಯ್ನ್.
ಬೇರೆ ಕಂಟ್ರಿಗೆ ಹೋಲಿಸ್ಕೊಂಡ್ರೆ ಇಂಡಿಯಾಲಿರೋ ಕರಪ್ಷನ್ನೇ ಬೇರೆ ಲೆವೆಲಲ್ಲಿದೆ.
ಹಾಂ ಹಾಂ ಹ್ಞೂ
ಕರಪ್ಷನ್ ತೊಳಿಬೋದು, ಎಲ್ರಿಗೂ ಭಯ ಬರಬೇಕು, ಒಂದು ಲಂಚ ತೊಗೊಳಕ್ಕೆ ಭಯ ಬರಬೇಕು, ಲಂಚ ಕೊಡೋಕೆ ಭಯ ಬರಬೇಕು.
ಹೌದು. ಹ್ಞೂ ಹ್ಞೂ
ಈ ಥರದನ್ನು ಮಾಡಿ ಇವತ್ತು ಯಾರೋ ಒಬ್ಬ ನಾನೇ ಅಂತಲ್ಲ, ಯಾರ ಬಗ್ಗೆನೇ ಆಗಲಿ, ಏ ಇವ್ರಿಗೆ ಹೆಸರಿದೆ ಅಂದ್ಬಿಟ್ಟು ನಾನು ನೆಗೆಟಿವ್ ಮ್ಯಾಟ್ರ್ ಮಾಡ್ತೀನಿ ಅಂಥೇಳಿ ಅದನ್ನ ಇಟ್ಕೊಂಡು ಬಳಸ್ಕೊಳ್ಳೋದು ಯಾರು ಯೂಟ್ಯೂಬರ್ಸ್ ಮಾಡಬೇಡಿ, ಕಷ್ಟಪಡಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಇದು ಈ ಇಂಟರ್ವ್ಯೂನ ನೀನು 100% ನೆನ್ಸ್ಕೋತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಕೆಲವು ಕಡೆ ಹೋಗಿ ತುಂಬ ಹೊತ್ತು ಕಾದಿರ್ತೀರ.
ಹೌದು ಹೌದು ಹೌದು.
ಆ ಇಲ್ಲಿ ನೀವು ಬೇಡ ಅಂದ್ರೂ ನಾವು ಬಿಡ್ತಾ ಇಲ್ಲ, ಮಾತಾಡಿನೇ.
ಹ್ಞೂ ಕರೆಕ್ಟು. ಎಷ್ಟೋ ಇಂಟರ್ವ್ಯೂದಲ್ಲಿ ಹೆಂಗಾಗುತ್ತೆ ಗೊತ್ತಾ ಸರ್, 10 ನಿಮಿಷದಲ್ಲಿ ಮುಗಿಸಿ, 15 ನಿಮಿಷದಲ್ಲಿ ಮುಗಿಸಿ ಅಂತಾರೆ.
ಹೌದು
ನಾವು ಪ್ರಶ್ನೆ ಕೇಳಿ ಅಂದರೆ ನಿಮ್ಮನ್ನ ನಮ್ಮ ಹತ್ರ ಕರ್ಕೊಬೇಕು ಫಸ್ಟು, ನಿಮ್ಮನ್ನ ನಮ್ಮವ್ರನ್ನ ಮಾಡ್ಕೊಂಡ್ಮೇಲೆ ನೀವು ಓಪನ್ ಆಗಿ ಮಾತಾಡೋಕೆ ಶುರು ಮಾಡ್ತೀರಾ.
ಹೌದೌದು ಹೌದು ಹೌದು
ಸೊ ಅದನ್ನ ಮಾಡೋಕ್ಕೇ ಒಂದು 10 ನಿಮಿಷ ಟೈಮ್ ಬೇಕಾಗುತ್ತೆ.
ಹೌದು ಹೌದು.
ಸೊ ಆ ಥರ ಅಂದ್ರೆ ತುಂಬ ರಿಸ್ಟ್ರಿಕ್ಟ್ ಆಗುತ್ತೆ. ಈಗ ನೋಡಿ ಆರಾಮಾಗಿ ಮಾತಾಡ್ಕೊಂಡು ಹೋಗ್ತಿದ್ದೀವಿ.
ಅಷ್ಟೇ ಮಾ, ಅಷ್ಟೇ.
ಹ್ಞೂ ಹೌದು ಹೌದು, ಎಲ್ಲ ಅದೇ ಯಾವುದೋ ಪರ್ಮನೆಂಟ್ ಅಲ್ಲ ಕಷ್ಟ ಅನ್ನೋದು.
ಹಾಂ, ಸುಮ್ಮನೆ ಹೇಳ್ತೀನಿ ಕೇಳು, ನಮ್ಮ ಬದುಕಲ್ಲಿ ಬರುವಂಥ ಎಲ್ಲ ಕಷ್ಟಗಳು ಬಂದೋಗುತ್ತೆ.
ಹಾಂ ಓಕೆ.
ಬೆಳಗ್ಗೆ ಎದ್ದು ಪಾಪ ಎಷ್ಟೋ ಜನ ಬಾತ್ರೂಮಲ್ಲಿ ಬಿದ್ದು ಸತ್ತೋಗಿದ್ದಾರೆ, ಕರೆಕ್ಟಾ?
ಹ್ಞೂ ಹ್ಞೂ ಹೌದು ಹೌದು ಹೌದು.
ಬಾತ್ರೂಮಲ್ಲಿ ಬಿದ್ದು ಇಂಜೂರ್ ಆಗಿದ್ದಾರೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಬಂದು ಟೈಮ್ ಆಗೋಯ್ತು ಅಂತ ಆತ್ರವಾಗಿ ತಿನ್ನಕ್ಕೆ ಹೋಗಿ ಅದೇ ಹಿಡ್ಕೊಂಡ್ಬಿಟ್ಟಿದೆ, ಕರೆಕ್ಟಾ?
ಹ್ಞೂ ಹ್ಞೂ ಹೌದೌದು ಸರ್. ಹೌದು.
ಆಚೆ ಕಡೆ ಟೈಮ್ ಆಗೋಯ್ತು ಅಂತ ಟ್ರಾಫಿಕಲ್ಲಿ ಹೋಗಿ ಬಿದ್ದು ಸತ್ತೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಯಿತು, ಬೆಳಿಗ್ಗೆ ನಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಬಂದು ಗಾಡಿ ಹೊಡೆದ್ಬಿಟ್ಟಿದೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲೋ ನೋಡ್ಕೊಂಡೋಗಿ ಹಳ್ಳಕ್ಕೆ ಜಾರಿ ಬಿದ್ದು ಕಾಲು ಮುರ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಈ ಥರದ್ದು ನೀನು ಸಂಜೆವರೆಗೂ ಎಷ್ಟು ಫೇಸ್ ಮಾಡ್ತೀಯಾ?
ಹ್ಞೂ
ಸಂಜೆವರೆಗೂ ನೀನು ಹುಷಾರಾಗಿರೋದೇ ಲೈಫಲ್ಲಿ ಹುಷಾರಾಗಿರೋಂಥ ಒಂದು ಕೆಲಸ,
ಹ್ಞೂ ಹೌದು ಹೌದು
ಕರೆಕ್ಟಮ್ಮ?
ಹೌದು.
ಅಷ್ಟು ನೋಡು, ಒಂದು ಸಾಮಾನ್ಯ ಒಂದೇ ಒಂದು ಸೊಳ್ಳೆ ಇವತ್ತು ನೀನು ಎಷ್ಟು ಎಷ್ಟು ಹಣ ಆಸ್ತಿ ಮಾಡಿರು ಪ್ಲೇಟ್ಲೆಟ್ಸ್ನ ಕಡಿಮೆ ಮಾಡಿಬಿಡ್ತಾ ಇದೆ.
ಹ್ಞೂ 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 ಹೌದು.
ಹಾಂ ಅಲ್ವಾ?
ಹ್ಞೂ
ಒಂದೇ ಒಂದು ಸೊಳ್ಳೆ, ಇಷ್ಟಪ್ಪ ಇರೋ ಸೊಳ್ಳೆ, ನೀನು 100 ಕೋಟಿಗಿದ್ರು
ಹ್ಞೂ ಹ್ಞೂ
ICU ವಾರ್ಡಲ್ಲಿ ಹಾಕೊಂಡು ಕಾಯ್ತಾವ್ರೆ, ಅಯ್ಯೋ ದೇವ್ರೆ ಅಯ್ಯೋ ದೇವ್ರೆ ಅಯ್ಯೋ ದೇವ್ರೆ ಅಂತ.
ಹೌದೌದು
ಹಂಗನ್ಬಿಟ್ಟು ಸೊಳ್ಳೆ ಬಡವ್ರನ್ನೇ ಕಚ್ಚಬೇಕು ಅಂತ ರೂಲ್ಸ್ ಇದೆಯಾ? ಹಾಂ ಅಲ್ವಾ?
ಹೌದು ಹೌದು ಹೌದು
ಆಯ್ತು, ಗುಡ್ ಮಾರ್ನಿಂಗ್, ನಮಸ್ತೆ. ಅಲ್ವೇನಪ್ಪ?
ಹೌದು.
ಹಂಗೆ ಸೊಳ್ಳೆ ಬೆಳಿಗ್ಗೆನೆ ಕಚ್ಚಬೇಕು ಅಂತ ಎಲ್ಲರನ್ನೂ ಕಚ್ಚುತ್ತೆ.
ಹ್ಞೂ ಹ್ಞೂ
ಸೊ ಹಂಗೆ ಹುಷಾರಾಗಿರೋದು ಲೈಫಲ್ವೇ.
ಹ್ಞೂ ಹ್ಞೂ
ಲೇ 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 ಕೌಂಡಿನ್ಯ ಸಖತ್ತಾಗಿದೆ.
ಅದೇ ನಮ್ಮ ಕೆಲಸ ಕರೆಕ್ಟ್ ಆಗಿದ್ರೆ ಸರ್ ಎಲ್ಲ ವ್ಯಾಲ್ಯೂ ಬರುತ್ತೆ ಅಂತ.
ಹಾಂ ಹೌದು, ಇಲ್ಲ ಹಾಕೊಂಡ್ರೆ bheema ಪೋಸ್ಟ್ ನೋಡಿ ಇಲ್ಲಿ ಯಾರೋ ಆಟೋದವರು
ಹೌದು ಹೌದು ಹೌದು.
ಹಿಂಗೆ ಹೋಗೋಣ ಪಾಸ್ ಮಾಡ್ಕೊಂಡು.
ಅವ್ರು ನೋಡ್ತಾನೆ ಇಲ್ಲ sir.
Thank you sir, Bheema post ಹಾಕೊಂಡಿರೋದಕ್ಕೆ thanks.
Sir ನಮಸ್ಕಾರ. ನೋಡ್ತೀವಿ.
Thank you. 9ನೇ ತಾರೀಕು ನೋಡಿ.
ಆಯ್ತು ಸರ್, ಗ್ಯಾರಂಟಿ.
ಮರೀದಿರಾ?
Guarantee guarantee.
ನಿಮಗೆ ನೋಡಿದಾಗ ಗೊತ್ತಾಗತ್ತೆ ಯಾಕೆ ನೋಡೋಕೆ ಹೇಳ್ತಾ ಇದ್ದೀನಿ. Thank you. Yes, last 300 step, that is near by 7.5 kilometre ನಡೆದಿದ್ದೀನಿ.
ಓ, ಫಸ್ಟ್ ಟೈಮ್ ಏನಪ್ಪ ನಾನು ಇಷ್ಟೊಂದು ನಡೆದಿರೋದು, ಅದು ಒಂದು ರೆಸ್ಟ್ ತಗೊಂಡಲೆ.
ನಾನು ಎವ್ರಿ ಡೇ ನಡೀತೀನಿ ಲೆಕ್ಕ ಹಾಕು.
Super sir, ಸೂಪರ್.
ಹಾಂ ಹಾಂ, ಎವ್ರಿ ಡೇ ನಡೀತೀನಿ.
ಹ್ಞೂ
ಹ್ಞೂ. ಓ ಓ ಓ ಓ ಓ ಓ ಓ ಓ ಓ ಅಲ್ಲಿ ಬಂದು ಬರುತ್ತೆ ಈಗ. ಓನಮ್ಮ, Hello, hello. Good morning, good morning, good morning. Nice meeting you too. Yes, thank you. ಆಯ್ತಮ್ಮ.
ಕಂಪ್ಲೀಟಾ ಸರ್?
ಓ ಎಸ್,
ಸೂಪರ್ ಹಂಗಾದ್ರೆ. ಸೊ 10,000 ಹೆಜ್ಜೆ ಕಂಪ್ಲೀಟ್ ಆಯಿತು ವಿಜಯ್ ಸರ್ ಜೊತೆ. ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
thank you.
Bheema August 9ಕ್ಕೆ release ಆಗ್ತಾಯಿದೆ. ತುಂಬ ದೊಡ್ಡ ಸಕ್ಸಸ್ ಆಗಲಿ ಸರ್. ಒಂದು ಸಿನಿಮಾ ಬರ್ಬೇಕಾದ್ರೆ ಒಂದು ವೈಬ್ ಇರಬೇಕು, ಗುಡ್ ವೈಬ್ಸು.
ಹೌದು,
ಆ ವೈಬ್ಸು ಭೀಮಾದಲ್ಲಿ ಕಾಣ್ತಾ ಇದೆ. ಒಳ್ಳೆ ವಿಷಯ ಹೇಳ್ತಾ ಇದ್ದೀರಾ, ಒಳ್ಳೇದಾಗಲಿ ಸರ್ ಸಿನಿಮಾಗೆ. ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
thank you Naveen, thank you very much. Thank you. Good morning, good day.
Good morning sir, good morning. ನಮ್ಮ ಕ್ಯಾಮ್ರಾಮ್ಯಾನ್ಗೊಂದು ಅಪ್ರಿಷಿಯೇಟ್ ಹೇಳೋಣ ಮೋಹನ್ಗೆ.
Cameraman, hats off ಅಮ್ಮ ನಿಮಗೆ.
ಉಲ್ಟಾ ಉಲ್ಟಾ ನಡ್ಕೊಂಡು ಹೋಗಿ.
ಇದು ಕ್ರಿಯೇಟಿವಿಟಿ ಅಂದರೆ ಅಲ್ವಾ?
ಹೌದು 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 ಸರ್, ಹೌದು.
ಸೊ ಹಂಗಾಗಿ ಈ ಇಂಟರ್ವ್ಯೂಗಳು ಮಾಡುವಂಥ ಎಲ್ಲ ಕ್ಯಾಮ್ರಾಮನ್, ಇನ್ಕ್ಲೂಡಿಂಗ್ ಇವ್ರ ಹೆಸರೇನು, ಮೋಹನ್ ಕೂಡ ಒಳ್ಳೇದಾಗಲಿ.
ಮೋಹನ್ ಮೋಹನ್. ಹಾಂ
ಸಖತ್ತಾಗಿ ಬ್ಯಾಲೆನ್ಸ್ ಮಾಡಿದೆ ಫ್ರೇಮ್ನ.
ಹಾಂ ಹಾಂ.
Good luck Mohan.